ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು ಅಂಜನಿ. ಯಾವುದೇ ದೇಶದ ಅಭಿವೃದ್ಧಿ ಆ ದೇಶದ ಉನ್ನತ ಶಿಕ್ಷಣ ಮಟ್ಟವನ್ನ ಅವಲಂಬಿಸಿರುತ್ತೆ. ಮೂಲಭೂತ ಹಕ್ಕಾಗಿರುವಂತಹ ಶಿಕ್ಷಣ ವಿದ್ಯಾರ್ಥಿಗಳನ್ನ ಮಾತ್ರ ರೂಪಿಸುವುದಿಲ್ಲ, ಬದಲಾಗಿ ಇಡೀ ದೇಶದ ಭವಿಷ್ಯವನ್ನ ರೂಪಿಸುತ್ತೆ. ಇಂತಹ ವಿದ್ಯಾರ್ಥಿಗಳು ರೂಪುಗೊಳ್ಳುವಂತಹ ವಿಶ್ವವಿದ್ಯಾಲಯಗಳು ಇಂದಿಗೂ ಖಾಸಗಿ ವ್ಯವಹಾರವಾಗಿ ಉದ್ಯಮಪತಿಗಳ ಕಪಿಮುಷ್ಟಿಯಲ್ಲಿ ಉಸಿರುಗಟ್ತಾ ಇವೆ. ಒಂದು ಕಡೆ ಶಿಕ್ಷಣವನ್ನು ಖಾಸಗೀಕರಣಗೊಳಿಸಿ ಬಡ ವಿದ್ಯಾರ್ಥಿಗಳನ್ನ ಶಿಕ್ಷಣದಿಂದ ವಂಚಿಸುವಂತಹ ಕೆಲಸ ನಡೀತಿದ್ರೆ, ಮತ್ತೊಂದು ಕಡೆ ಇದಕ್ಕೆ ಇಂಬು ಕೊಡುವಂತೆ ಕ್ಷುಲ್ಲಕ ಕಾರಣಗಳನ್ನ ನೀಡಿ ಸರ್ಕಾರಿ ಶಿಕ್ಷಣ ಸಂಸ್ಥೆಗಳನ್ನ ಸರ್ಕಾರವೇ ಮುಚ್ಚುವ ಕೆಲಸವನ್ನ ಮಾಡ್ತಾ ಇದೆ. ಇದೀಗ ರಾಜ್ಯ ಸರ್ಕಾರ 9 ವಿಶ್ವವಿದ್ಯಾಲಯಗಳನ್ನ ಮುಚ್ಚುವ ನಿರ್ಧಾರ ತೆಗೆದುಕೊಂಡಿದೆ. ಈ ನಿರ್ಧಾರಕ್ಕೆ ವ್ಯಾಪಕ ವಿರೋಧವೂ ವ್ಯಕ್ತ ಆಗ್ತಾ ಇದೆ. ಇನ್ನು 2023ರಲ್ಲಿ ಆರಂಭಗೊಂಡಂತಹ ಹಾಸನ ವಿಶ್ವವಿದ್ಯಾಲಯವು ಈ ನೀತಿಯಿಂದ ಮುಚ್ಚುವ ಹಂತದಲ್ಲಿದೆ. ಸರ್ಕಾರದ ಈ ನೀತಿಯನ್ನು ವಿರೋಧಿಸಿ ಹೋರಾಟಗಳು ನಡೀತಾ ಇದೆ. ಬನ್ನಿ, ಈ ಬಗ್ಗೆ ಡೀಟೇಲ್ಡ್ ಆಗಿ ಮಾತನಾಡೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೆಯೇ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡೋದನ್ನ ಮರಿಬೇಡಿ. ಗ್ರಾಮೀಣ ಭಾಗದಲ್ಲಿ ಬಡವರ ಮಕ್ಕಳ ಭವಿಷ್ಯ ರೂಪಿಸುವಂತಹ 9 ವಿಶ್ವವಿದ್ಯಾಲಯಗಳನ್ನ ಮುಚ್ಚಲು ಸರ್ಕಾರ ನಿರ್ಧಾರ ಮಾಡಿದೆ. ಖಾಸಗಿ ಶಿಕ್ಷಣ ಸಂಸ್ಥೆಗಳ ಲಾಬಿಯಿಂದಾಗಿ ಆರ್ಥಿಕ ಸಮಸ್ಯೆಯನ್ನ ಮುಂದು ಮಾಡಿ ಸರ್ಕಾರ ತೆಗೆದುಕೊಂಡಿರುವ ಈ ನಿರ್ಧಾರ ದೇಶದ ಭವಿಷ್ಯವನ್ನೇ ನಿರ್ಲಕ್ಷ್ಯ ಮಾಡ್ತಿದೆ ಅಂದ್ರೆ ತಪ್ಪಾಗಲ್ಲ. ಹೆಸರಿಗಷ್ಟೇ ಘೋಷಣೆಯಾದ ವಿಶ್ವವಿದ್ಯಾಲಯಗಳು ನಿರ್ವಹಣೆ ಇಲ್ಲದೆ ಬಾಗಿಲು ಮುಚ್ಚುವಂತಹ ಹಂತವನ್ನ ತಲುಪಿದೆ. ಇಂತಹ ವಿವಿಗಳ ಸಾಲಿಗೆ 2023ರಲ್ಲಿ ಸ್ವತಂತ್ರ ವಿಶ್ವವಿದ್ಯಾಲಯ ಅಂತ ಸರ್ಕಾರವೇ ಘೋಷಿಸಿದಂತಹ ಹಾಸನ ವಿಶ್ವವಿದ್ಯಾಲಯವೂ ಸೇರಿದೆ. ಈ ವಿವಿ ಆರಂಭಗೊಂಡಾಗ ಹಾಸನ ಶಿಕ್ಷಣ ಕ್ಷೇತ್ರದಲ್ಲಿ ಬಹುದೊಡ್ಡ ಬದಲಾವಣೆಗಳು ಆಗುತ್ತೆ ಅಂತ ಎಲ್ಲರೂ ಖುಷಿಯಿಂದ ಸ್ವಾಗತ ಮಾಡಿದ್ರು. ಶೈಕ್ಷಣಿಕವಾಗಿ ಪ್ರಗತಿಯತ್ತ ಸಾಗುತ್ತಿರುವಂತಹ ಹಾಸನಕ್ಕೆ ಆಡಳಿತಾತ್ಮಕ ದೃಷ್ಟಿಯಿಂದಲೂ ವಿವಿ ನೆರವಾಗುತ್ತೆ ಅಂತ ಸ್ಥಳೀಯರು ಭಾವಿಸಿದ್ರು. ಆದ್ರೆ ತಮ್ಮದೇ ಬಜೆಟ್ನಲ್ಲಿ ಈ ವಿವಿಗೆ ಮನ್ನಣೆ ನೀಡಿದಂತಹ ಕಾಂಗ್ರೆಸ್ ಸರ್ಕಾರ ನಂತರದ ದಿನಗಳಲ್ಲಿ ಕನಿಷ್ಠ ಆಡಳಿತಾತ್ಮಕ ಸೌಲಭ್ಯಗಳನ್ನ ಒದಗಿಸದೆ ನಿರ್ಲಕ್ಷಿಸ್ತಾ ಇದೆ. ಆರ್ಥಿಕ ಸಮಸ್ಯೆಯ ಕಾರಣ ನೀಡಿ ವಿವಿಯನ್ನ ಮೈಸೂರು ವಿಶ್ವವಿದ್ಯಾಲಯದ ಜೊತೆಗೆ ವಿಲೀನ ಮಾಡುವಂತಹ ಮಾತುಗಳನ್ನ ಸರ್ಕಾರ ಆಡ್ತಿದೆ. ಈ ವಿಲೀನ ಅಂದ್ರೆ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುತ್ತಿದ್ದ ಹಾಸನ ವಿಶ್ವವಿದ್ಯಾಲಯ ಮುಚ್ಚಲಿದೆ ಅಂತಲೇ ಅರ್ಥ. ಇದು ಹಾಸನದ ಬಡ ವಿದ್ಯಾರ್ಥಿಗಳ ಉನ್ನತ ಶಿಕ್ಷಣದ ಕನಸಿಗೆ ಬೆಂಕಿ ಇಟ್ಟಂತಾಗಿದೆ. ಇದನ್ನು ವಿರೋಧಿಸಿ ಸ್ಥಳೀಯರು ಹಾಗೂ ಕನ್ನಡ ಪರ ಸಂಘಟನೆಗಳು ಬೃಹತ್ ಪ್ರತಿಭಟನೆಯನ್ನ ಸಹ ಮಾಡ್ತಿದ್ದಾರೆ. ಅಷ್ಟಕ್ಕೂ ಸ್ಥಳೀಯರು ಏನ್ ಹೇಳ್ತಾರೆ ಅನ್ನೋದನ್ನ ನೋಡೋಣ ಬನ್ನಿ.
ಸ್ನಾತಕೋತ್ತರ ಕೇಂದ್ರ ಪ್ರಾರಂಭ ಆಗಿ 91ನೇ ಇಸ್ವಿಯಿಂದ ಕೂಡ ಮುನ್ನಡೆಸ್ತಾ ಬಂದು ಸಾವಿರಾರು ವಿದ್ಯಾರ್ಥಿಗಳಿಗೆ ಇಲ್ಲಿ ಒಂದು ಶಿಕ್ಷಣ ಕೊಡುವಂತ ಕೆಲಸವನ್ನು ಮಾಡಿ ಕಳೆದ 2 ವರ್ಷಗಳ ಈಚೆಗೆ ಒಂದು ಸ್ವತಂತ್ರ ವಿಶ್ವವಿದ್ಯಾಲಯವಾಗಿ ಸರ್ಕಾರ ಕೂಡ ಘೋಷಣೆ ಮಾಡಿ ಇವತ್ತು ದಿಢೀರನೆ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ವಿಲೀನಗೊಳಿಸುವಂತ ಮತ್ತು ರಾಜ್ಯದ 9 ಈ ತರದ ಸ್ವತಂತ್ರವಾದಂಥ ವಿಶ್ವವಿದ್ಯಾಲಯಗಳನ್ನ ವಿಲೀನಗೊಳಿಸುವಂತ ಕೆಲಸವನ್ನ ಮಾಡ್ತಾ ಇರುವಂಥದ್ದು, ಅದಕ್ಕೆ ನಮ್ಮ ತೀವ್ರವಾದಂಥ ವಿರೋಧ ಇದೆ. ವಿಶೇಷವಾಗಿ ಹಾಸನದ ವಿಶ್ವವಿದ್ಯಾಲಯ ಒಂದು ಸ್ವತಂತ್ರ ವಿವಿಯಾಗಿ ಅಭಿವೃದ್ಧಿ ಹೊಂದುವಂತ ಎಲ್ಲ ಅವಕಾಶಗಳು ಇದ್ದಾವೆ. ನಾವು ಈ ಜಿಲ್ಲೆಯ ಜನ, ಸಾರ್ವಜನಿಕರು ಇರ್ಬೋದು, ಸಂಘ ಸಂಸ್ಥೆಯವರು ಇರ್ಬೋದು, ಮತ್ತು ಎಲ್ಲ ಜಿಲ್ಲೆಯ ಎಲ್ಲ ಕಾಲೇಜಿನವರು ಇರ್ಬೋದು, ಒಟ್ಟು ಸೇರಿ ಈ ವಿಶ್ವವಿದ್ಯಾಲಯವನ್ನ ಉಳಿಸ್ಕೊಳ್ಳುವಂತ ಕೆಲಸವನ್ನ ಮಾಡೇ ಮಾಡ್ತೀವಿ. ಸರ್ಕಾರದವರು ತಮ್ಮ ನಿರ್ಧಾರವನ್ನ ಬದಲಾಯಿಸಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೀನಿ.
ಹಾಸನ ವಿವಿ ಇದೆ. ಈ ವಿವಿನ ಏನಾದ್ರೂ ಕಿತ್ಕೊಳ್ಳೋಕೆ ಪ್ರಯತ್ನ ಪಟ್ರೆ ಯಾವುದೇ ಕಾರಣಕ್ಕೂ ಕರ್ನಾಟಕ ರಕ್ಷಣಾ ವೇದಿಕೆ ಇರ್ಬೋದು, ರಾಜ್ಯ ರೈತ ಸಂಘ ಇರ್ಬೋದು, ಹಲವಾರು ಸಂಘಟನೆಗಳು ನಮ್ ಜೊತೆ ಇದೆ. ಆ ಸಂಘಟನೆಗಳು ಯಾವುದೇ ಕಾರಣಕ್ಕೂ ಬಿಡಲ್ಲ. ನೀವು ಎಲ್ಲೋ ಬೇಕಾದ್ರೆ ಏನಾದ್ರು ಮಾಡಿ, ಇದು ಗಂಡು ಮಿಟ್ಟಿನ ನಾಡಿದು, ಹೋರಾಟದ ತವರೂರಿದು, ದೇಶ ಪ್ರಧಾನಿ ಕೊಟ್ಟಂತ ಜಿಲ್ಲೆ ಇದು. ಈ ಜಿಲ್ಲೆ ಬಂದ್ಬಿಟ್ಟು ನೀವು ರಾಜಕಾರಣ ಮಾಡಕ್ ಬಂದ್ರೆ, ವಿವಿ ಕಿತ್ಕೊಳ್ಳೋದು ಮತ್ತೊಂದು ಕಿತ್ಕೊಳ್ಳೋದು ರಾಜಕಾರಣ ಮಾಡಕ್ ಬಂದ್ರೆ, ದಯವಿಟ್ಟು ನಿಮ್ಮನ್ನ ಯಾವುದೇ ಈ ಸಂಬಂಧಪಟ್ಟಂತ ಮಿನಿಸ್ಟರ್ ಇರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳು ನಿಮ್ಮನ್ನ ಇಲ್ಲಿ ವಿವಿ ಒಳಗೆ ಕಾಲಿಡಕ್ ಬಿಡಲ್ಲ. ಇಲ್ಲಿ ಕೆಡಿ ಮೀಟಿಂಗ್ ನಡೆಸ್ತಾ ಇದ್ರು, ಅವರೇ ಕೂತ್ಕೊಂಡು ಹೊರಗಡೆ ಇದ್ರು, ಅವ್ರನ್ನ ಕರ್ಸಿದ್ವಿ. ಕರ್ಸ್ಬಿಟ್ಟು ನ್ಯಾಯ ಹೇಳಿ ಅಂತ ಹೇಳಿದೀನಿ. ಸಿಂಡಿಕೇಟ್ ಮೆಂಬರ್ಗಳೆಲ್ಲ ಹೊರಗಡೆ ಬಂದು ಕರ್ಸಿದ್ದೆ ಇವತ್ತು ಹೇಳಿದರೆ ನಮ್ಮ ಸಂಪೂರ್ಣ ಬೆಂಬಲ ಅಂತ ಇದೆ. ಅವ್ರೇನಾದ್ರೂ ಇದನ್ನ ನ್ಯಾಯ ಕೊಡಲ್ಲ ಮತ್ತೆ ಇಲ್ಲೇ ಬಂದ್ರೆ, ಇಲ್ಲಿ ಬಂದ್ರೆ ಅವ್ರನ್ನ ಯಾವುದೇ ಕಾರಣಕ್ಕೂ ಇಲ್ಲಿ ಒಳಗೆ ಸೇರ್ಸಲ್ಲ. ಅವ್ರಿಗೆ ಗೆರವು ಮಾಡಿ ಅವ್ರನ್ನ ಈ ಊರಿಂದ ವರ್ಗಾವಣಿಸೋ ಕೆಲಸ ಮಾಡ್ತೀವಿ. ನಮ್ಮ ವಿವಿನ ಯಾವುದೇ ಕಾರಣಕ್ಕೂ ಯಾರ ಕೆಣಕಕ್ ಬಂದು ಕಿತ್ತಾಕಕ್ ಬಂದ್ರೆ, ಇಲ್ಲಿ ಕಿತ್ಕೊಳ್ಳೋಕೆ ಪ್ರಯತ್ನ ಪಟ್ರೆ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಸಂಘಟನೆಗಳ ಪರವಾಗಿ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಕೇಳಿದ್ರಲ್ಲ, ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುವಂತಹ ಎಲ್ಲಾ ಅರ್ಹತೆಗಳಿರುವ ಶಿಕ್ಷಣ ಸಂಸ್ಥೆಯೊಂದನ್ನ ಸರ್ಕಾರವೇ ಮುಗಿಸೋಕೆ ನಿಂತಿದೆ. ಇದು ನಿಜಕ್ಕೂ ನಾಚಿಕೆಗೇಡಿನ ಕೆಲಸ. ಈ ಶಿಕ್ಷಣ ಸಂಸ್ಥೆಯ ಅಭಿವೃದ್ಧಿಗೆ ಅನುದಾನ ಸಿಗದೆ, ಕನಿಷ್ಠ ಆಡಳಿತಾತ್ಮಕ ಸೌಲಭ್ಯಗಳು ಇಲ್ಲದೆ ವಿಶ್ವವಿದ್ಯಾಲಯ ಅಕ್ಷರಶಃ ಅನಾಥವಾಗಿದೆ. ಇದು ಅಲ್ಲಿ ಶಿಕ್ಷಣ ಪಡೆಯುತ್ತಿರುವಂತಹ ವಿದ್ಯಾರ್ಥಿಗಳ ಭವಿಷ್ಯದ ಮೇಲೆ ಬರೆ ಎಳಿತಿದೆ ಅಂದ್ರೆ ತಪ್ಪಾಗಲ್ಲ.
ಹೋರಾಟ ಕೈಗೊಂಡಿದ್ದೀವಿ ಅಂತ ಹೇಳಿದ್ರೆ, ರಾಜ್ಯ ಸರ್ಕಾರ 5 ದಿನದಿಂದ ಏನ್ ಹೇಳಿತ್ತು ಅಂದ್ರೆ, ಈಗ 9 ವಿವಿಗಳು ಕ್ಲೋಸ್ ಮಾಡಕ್ಕೆ ಹೊರಟಿದೆ. ಅದ್ರಲ್ಲಿ ನಮ್ದು ಹಾಸನ ವಿಶ್ವವಿದ್ಯಾಲಯ ಕೂಡ ಒಂದು. ಸೊ ಇದ್ರಲ್ಲಿ ನಾವು ಏನಕ್ಕೆ ಮೈನ್ ಪರ್ಪಸ್ ಏನಪ್ಪಾ ಅಂತಂದ್ರೆ, ನಮ್ಗೆ ಯೂನಿವರ್ಸಿಟಿ ಸೇರೋದೇ ಒಂದು ಕ್ವಾಲಿಟಿ ಎಜುಕೇಶನ್ ಆಗಿರ್ಬೋದು, ಅಥವಾ ನಮ್ಗೊಂದು ಹತ್ರ ಇರುವಂತ ಒಂದು ಉದ್ದೇಶ ಆಗಿರ್ಬೋದು, ಅಥವಾ ರಿಸರ್ಚ್ ಪರ್ಪಸ್ ಆಗಿರ್ಬೋದು, ಅಥವಾ ಈಗ ಟೀಚಿಂಗ್ ಅಥವಾ ನಾನ್ ಟೀಚಿಂಗ್ ಅವ್ರು ಏನ್ ವೇಕೆನ್ಸಿ ಪ್ರೊವೈಡ್ ಮಾಡುತ್ತೆ ಆ ಉದ್ದೇಶ ಆಗಿರ್ಬೋದು. ಮತ್ತೆ ಮೈನ್ ಅಂಡ್ ಫಾರ್ಮೋಸ್ಟ್ ಏನಪ್ಪಾ ಅಂತಂದ್ರೆ ಕ್ವಾಲಿಟಿ ಎಜುಕೇಶನ್ ನಮ್ಗೆ ಯೂನಿವರ್ಸಿಟಿ ಸಿಗುತ್ತೆ ಅನ್ನೋ ಒಂದೇ ಒಂದು ಉದ್ದೇಶಕ್ಕೋಸ್ಕರ ನಾವು ಯೂನಿವರ್ಸಿಟಿಗೆ ಬಂದು ಸೇರ್ಕೊಂಡಿದ್ದೀವಿ. ಸೊ ನಮ್ಗೆ ಇದೇ ತರ ನಮ್ಗೆ ನಾವು ಡಿಗ್ರಿ ಸೇರ್ಕೊಂಡಾಗ್ಲೂ ಕೂಡ ನಮ್ಗೆ NEP ಅನ್ನೋದೊಂದು ಇದು ಹೆಂಗಾಗಿತ್ತು ಅಂದ್ರೆ, ನಾವಲ್ಲಿ NEP ಓದ್ ಬಂದು ನಾವು ಡೈರೆಕ್ಟ್ ಆಗಿ ಇಲ್ಲಿ ಸ್ಟೇಟ್ ಸಿಲೆಬಸ್ಗೆ ಬಂದಿದೀವಿ. ಸೊ ಇವ್ರಿಗೆ ಬೇಕಾದಂಗೆ NEP ಮಾಡ್ಕೋತಾರೆ, ಬ್ಯಾಡದೇ ಇದ್ದಾಗ ಯೂನಿವರ್ಸಿಟಿ ಮಾಡ್ಕೋತಾರೆ. ಈಗ ನೆಕ್ಸ್ಟ್ ಬರ್ತಾರಪ್ಪ, ನೆಕ್ಸ್ಟ್ ಇನ್ನೊಂದು ಸರ್ಕಾರ ಬರ್ತಾರೆ, ನಾವು ಯೂನಿವರ್ಸಿಟಿ ಬೇಕು ಅಂತಾರೆ. ಆಗ ನಮ್ ಕತೆ ಏನಾಗ್ಬೇಕು? ನಾವಿಲ್ಲಿ ಔಟ್ಪುಟ್ ಆದ್ರೆ ನಮ್ಗೆ ಏನಾಗ್ಬೇಕು? ಈಗ ನಾವೇನೊಂದು ಇಂಟರ್ವ್ಯೂ ಏನಕ್ಕೆ ಹೋಯ್ತೀವಪ್ಪ, ಒಂದ್ ವರ್ಷದ ಹಾಸನ ಯೂನಿವರ್ಸಿಟಿ ಸರ್ಟಿಫಿಕೇಟ್ ಅಂತ, ಒಂದ್ ವರ್ಷ ಮೈಸೂರಿನ ಸರ್ಟಿಫಿಕೇಟ್ ಅಂತ, ನಮ್ಮ ಅಸ್ತಿತ್ವ ಏನಾಗಬೇಕು? ಸೊ ಇಲ್ಲಿ ಮೈನ್ ನನ್ ಸರ್ಕಾರ ಒಂದ್ ಪ್ರಶ್ನೆ ಕೇಳ್ತಿದ್ದೀನಿ ಏನಪ್ಪಾ ಅಂತಂದ್ರೆ, ಸರ್ಕಾರ ನಮ್ಮನ್ನ ಏನ್ ಅನ್ಕೊಂಡಿದೆ? ನಾವೇನ್ ಜೋಕರ್ ಆಗ್ಬಿಟ್ಟಿದೀವಾ?
ಇಂಥದೊಂದು ಇದಕ್ಕೂ ನಮ್ಗೆ ಒಂದು ಆನ್ಸರ್ ಬೇಕು ನಮ್ಗೆ. ಸೊ ಅದಕ್ಕಾಗಿ ನಾವ್ ಎಲ್ಲಿವರೆಗೂ ಹೋರಾಟ ಮಾಡ್ತೀವಿ ಅಂತಂದ್ರೆ, ನಮ್ಮ ಹಾಸನ ವಿಶ್ವವಿದ್ಯಾಲಯ ಯಾವತ್ತು ನಮ್ಗೆ ನಿಮ್ಮ ಹಾಸನ ವಿಶ್ವವಿದ್ಯಾಲಯ ಉಳಿಯುತ್ತೆ ಅಂತ ಅಲ್ಲಿವರೆಗೂ ಕೂಡ ನಾವು ಹೋರಾಟ ಮಾಡೇ ಮಾಡ್ತೀವಿ. ಇವತ್ತು ಸುಮ್ನೆ ನಾವು ಮಾಡಿದ್ವಿ, ಮುಂದೆ ನಾವು ಇನ್ನೂ ಉಗ್ರವಾಗಿ ಹೋರಾಟ ಕೈಗೊಳ್ಳೋದೆಲ್ಲ ಮಾಡೇ ಮಾಡ್ತೀವಿ.
ಇನ್ನು 2023ರ ಮಾರ್ಚ್ವರೆಗೂ ಮೈಸೂರು ವಿವಿ ವ್ಯಾಪ್ತಿಗೆ ಸೇರಿದಂತಹ ಹಾಸನ ಜಿಲ್ಲೆ ಪದವಿ ಮತ್ತು ಸ್ನಾತಕೋತ್ತರ ಕಾಲೇಜುಗಳು ಹಾಸನ ವಿವಿಯನ್ನು ಸ್ವತಂತ್ರ ವಿವಿಯಾಗಿ ಘೋಷಿಸಿದ ನಂತರ ಈ ವಿವಿ ವ್ಯಾಪ್ತಿಗೆ ಸೇರಿಕೊಂಡಿವೆ. 22 ಸರ್ಕಾರಿ, 20 ಖಾಸಗಿ, 2 ಸ್ವಾಯತ್ತ ಪದವಿ ಕಾಲೇಜುಗಳು, 2 ವಿವಿ ಕೇಂದ್ರಗಳು ಸೇರಿ 54 ಕಾಲೇಜುಗಳು, 15 ಸ್ನಾತಕೋತ್ತರ ಕಾಲೇಜು ಸೇರಿ ಒಟ್ಟು 70 ಕಾಲೇಜುಗಳು ಈ ವಿವಿ ಕೇಂದ್ರದ ವ್ಯಾಪ್ತಿಗೆ ಬರುತ್ತೆ. ಸರಿಸುಮಾರು 20,000ಕ್ಕೂ ಅಧಿಕ ವಿದ್ಯಾರ್ಥಿಗಳು ಇಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಿದ್ದಾರೆ. ಇಷ್ಟೆಲ್ಲ ಕಾಲೇಜುಗಳು ಈ ವಿವಿ ವ್ಯಾಪ್ತಿಗೆ ಸೇರಿದ್ರೂ ಆಡಳಿತಾತ್ಮಕವಾಗಿ ಯಾವುದೇ ಸೌಲಭ್ಯಗಳು ಸರ್ಕಾರ ಮಾಡಿಕೊಟ್ಟಿಲ್ಲ. ಕೇವಲ ಉಪಕುಲಪತಿಗಳನ್ನ ನೇಮಿಸಿ ಕುಲಸಚಿವರೊಬ್ಬರನ್ನ ನೇಮಕ ಮಾಡಿ ಕೈ ತೊಳೆದುಕೊಂಡಿದೆ. ಇಲ್ಲಿ ನೇಮಕವಾಗಿರುವಂತಹ ಉಪಕುಲಪತಿಗಳು ಹಾಗೂ ಕುಲಸಚಿವರು ದಿಕ್ಕೆಟ್ಟು ಹೋಗಿದ್ದಾರೆ. ವಿವಿ ಆಡಳಿತ ಕೇಂದ್ರವಿರುವಂತಹ ಹಾಸನದಲ್ಲಿ ಆಡಳಿತಾತ್ಮಕ ದೃಷ್ಟಿಯಿಂದ ಕನಿಷ್ಠ 300 ಸಿಬ್ಬಂದಿ ಇರಬೇಕು. ಆದ್ರೆ ಹಾಸನ ವಿವಿ ಕೇಂದ್ರದಲ್ಲಿ ಇರುವಂತಹ ಸಿಬ್ಬಂದಿ ಕೇವಲ 10 ಜನ. ಅದು ಇವರೆಲ್ಲ ಹೊರಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡೋರು. 2 ವರ್ಷಗಳಿಂದ ಕನಿಷ್ಠ ಸೌಲಭ್ಯಗಳೂ ಇಲ್ಲದೆ, ಪರೀಕ್ಷೆಗಳನ್ನ ನಡೆಸಲಾಗದೆ, ಕಾಲೇಜುಗಳ ಆಡಳಿತಾತ್ಮಕ ಹೊಣೆಗಾರಿಕೆ ನಿರ್ವಹಣೆ ಮಾಡಲಾಗದೆ ವಿವಿ ಕೇಂದ್ರ ನಲುಗ್ತಾ ಇದೆ. ಇಷ್ಟಾದ್ರೂ ಇತ್ತ ಗಮನ ಕೊಡದ ಸರ್ಕಾರ ಈಗ ಇದೇ ಕಾರಣ ನೀಡಿ ಹಾಸನ ವಿವಿಯನ್ನ ಮೈಸೂರು ವಿವಿಯೊಂದಿಗೆ ವಿಲೀನ ಮಾಡುವಂತಹ ಮಾತನಾಡ್ತಿದೆ.
ನನ್ನ ಹೆಸರು ಆದರ್ಶ್ ಅಂತ. ನಾನು ಮೂಲತಃ ಬಂದಿರೋದು ಮಂಡ್ಯ ಡಿಸ್ಟಿಕ್ ಇಂದ ಬಂದಿದ್ದೀನಿ. ಮಂಡ್ಯ ಡಿಸ್ಟಿಕ್ ನ ಆನೆಗೊಳ ಎಂಬ ಗ್ರಾಮದಿಂದ ಬಂದಿದ್ದೀನಿ. ಈ ಹಾಸನ ಯೂನಿವರ್ಸಿಟಿ ಏನ್ ಸರ್ಕಾರ ಈಗ ಕೈಗೊಂಡೈತೆ, ಈಗ ಫಂಡ್ ಇಲ್ಲ, ಲ್ಯಾಂಡ್ ಇಲ್ಲ ಅಂತ. ಈ ನಮ್ಮ ಹಾಸನ ಯೂನಿವರ್ಸಿಟಿಲಿ ನಮ್ಮ ಹತ್ರ ಲ್ಯಾಂಡ್ ಇದೆ, ಫಂಡ್ ಇಲ್ಲ ಅಂತ ಈ ಮೂಲತಃ 9 ಯೂನಿವರ್ಸಿಟಿಗಳನ್ನ ಮುಚ್ಚಕ್ಕೆ ಟ್ರೈ ಮಾಡ್ತಿದೆ. ಅಂದ್ರೆ ಮರ್ಜ್ ಮಾಡಕ್ಕೆ, ಮೈಸೂರು ಯೂನಿವರ್ಸಿಟಿ ಮರ್ಜ್ ಮಾಡಕ್ಕೆ ಟ್ರೈ ಮಾಡ್ತಿದೆ. ಅದಕ್ಕೋಸ್ಕರ ಈ ಮರ್ಜ್ ಮಾಡಕ್ಕೆ ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ. ನಮಗೆ ಕ್ವಾಲಿಟಿ ಎಜುಕೇಶನ್ ಸಿಗ್ತಾ ಇದೆ ನಮಗೆ. ಅದಕ್ಕೋಸ್ಕರ ನಾವು ಯಾವುದೇ ಕಾರಣಕ್ಕೂ ನಾವು ಈ ಯೂನಿವರ್ಸಿಟಿನ ಮುಚ್ಚೋದಕ್ಕೆ ನಾವು ಬಿಡಲ್ಲ, ಮರ್ಜ್ ಮಾಡಕ್ಕೂ ಬಿಡಲ್ಲ.
ಬೆಂಗಳೂರು ರಸ್ತೆಯಲ್ಲಿರುವಂತಹ ಹೇಮಗಂಗೋತ್ರಿ ಸ್ನಾತಕೋತ್ತರ ವಿವಿಯನ್ನೇ ಕೇಂದ್ರವಾಗಿರಿಸಿ ಸರ್ಕಾರ ಹಾಸನ ವಿವಿಯನ್ನ ಸ್ವತಂತ್ರ ವಿಶ್ವವಿದ್ಯಾಲಯ ಅಂತ ಘೋಷಣೆ ಮಾಡಿತ್ತು. ಆದ್ರೆ ಹೊಸದಾಗಿ ಘೋಷಣೆಯಾದಂತಹ ವಿವಿ ಕೇಂದ್ರಕ್ಕೆ ಓರ್ವ ಉಪಕುಲಪತಿಗಳು, ಕುಲಸಚಿವರು, ಪರೀಕ್ಷಾಂಗದ ಕುಲಸಚಿವರು ಹೀಗೆ ಹಲವು ಹುದ್ದೆಗಳು ಸೃಷ್ಟಿಯಾದ್ರೂ ಈವರೆಗೆ ಒಂದೇ ಒಂದು ಹೊಸ ಕಟ್ಟಡ ಕೂಡ ನಿರ್ಮಾಣ ಆಗಿಲ್ಲ. ಬೋಧನಾ ಕೊಠಡಿಗಳೇ ಇಲ್ಲಿನ ಅಧಿಕಾರಿಗಳಿಗೆ ಕಚೇರಿಗಳಾಗಿವೆ. ಕನಿಷ್ಠ ಕೂರಲು ವ್ಯವಸ್ಥೆಗಳಿಲ್ಲ. ಜೊತೆಗೆ ಅಧಿಕಾರಿಗಳಿಗೆ ಅಗತ್ಯವಾದ ಕಂಪ್ಯೂಟರ್ಗಳಿಲ್ಲದೆ ತಮ್ಮ ಪರ್ಸನಲ್ ಲ್ಯಾಪ್ಟಾಪ್ಗಳನ್ನ ಬಳಸಿ ಕೆಲಸ ಮಾಡ್ತಿದ್ದಾರೆ. ಸಿಬ್ಬಂದಿ ಇಲ್ಲದೆ ತಾವೇ ಅಧಿಕಾರಿಗಳಾಗಿ, ಕ್ಲರ್ಕ್ಗಳಾಗಿ ದುಡಿಬೇಕಾದಂತಹ ಅನಿವಾರ್ಯತೆ ನಿರ್ಮಾಣ ಆಗಿದೆ. ಹೆಸರಿಗಷ್ಟೇ ಸ್ವತಂತ್ರ ವಿವಿ ಅಂತ ಘೋಷಣೆ ಮಾಡಿದ ಸರ್ಕಾರ ಯಾವುದೇ ಸೌಲಭ್ಯಗಳನ್ನ ನೀಡಿಲ್ಲ. ಈಗಾಗಲೇ 4 ಸೆಮಿಸ್ಟರ್ಗಳನ್ನ ನಡೆಸಿರುವಂತಹ ಈ ವಿವಿಗೆ ಪರೀಕ್ಷಾಂಗ ವಿಭಾಗಕ್ಕೆ ಈವರೆಗೆ ಓರ್ವ ಪರೀಕ್ಷಾಂಗ ವಿಭಾಗದ ಕುಲಸಚಿವರನ್ನು ಸಹ ನೇಮಿಸಿಲ್ಲ. ಪರೀಕ್ಷೆ ನಡೆಸಲು ವ್ಯವಸ್ಥೆಯೂ ಸರಿಯಿಲ್ಲ. ನಡೆದ ಪರೀಕ್ಷಾ ಪತ್ರಿಕೆ ಮೌಲ್ಯಮಾಪನಕ್ಕೂ ವ್ಯವಸ್ಥೆ ಇಲ್ಲ. ಇಂತಹ ಸಂದಿಗ್ಧ ಸ್ಥಿತಿಯಲ್ಲಿ ಹಾಸನ ವಿವಿ ಸಿಲುಕಿಕೊಂಡಿದೆ. ಈಗ ಸರ್ಕಾರ ಈ ವಿವಿಗಳನ್ನ ಮೈಸೂರು ವಿವಿಯೊಂದಿಗೆ ವಿಲೀನ ಮಾಡೋದಕ್ಕೆ ಮುಂದಾಗ್ತಿದೆ. ಇದೇ ಕಾರಣಕ್ಕೆ ಸ್ಥಳೀಯ ಸಂಘಟನೆಗಳು ಬೃಹತ್ ಹೋರಾಟವನ್ನ ನಡೆಸುವ ಎಚ್ಚರಿಕೆಯನ್ನ ನೀಡಿದೆ.
ರಮೇಶ್ ಅಂತ ಹೇಳಿ SFI Hassan ಜಿಲ್ಲಾ ಕಾರ್ಯದರ್ಶಿ. ಇವತ್ತೇನು ಈ ಹೋರಾಟ ಆಗ್ತಿದೆ, ಈ ಹಾಸನ ವಿವಿ ಉಳಿಬೇಕು ಅನ್ನುವಂಥದ್ದು, ಇದು ದೊಡ್ಡ ಮಟ್ಟದ ಹೋರಾಟ ಆಗಿದೆ. ಯಾಕಂತಂದ್ರೆ ಹಾಸನದಲ್ಲಿ ಇರ್ತಕ್ಕಂಥ ಪದವಿ ಕಾಲೇಜುಗಳಿಗೆ, ಸ್ನಾತಕೋತ್ತರ ಕೇಂದ್ರಗಳಿಗೆ ಇದೊಂದು ಆಸ್ಥಾನ ಆಗಿತ್ತು. ಆದ್ರೆ ಇವತ್ತು ಈ ವಿವಿನ ಮುಚ್ಲಿಕ್ಕೆ ಹೊರಟಿರ್ತಕ್ಕಂಥದ್ದು ಈ ಕಾಂಗ್ರೆಸ್ ಸರ್ಕಾರ, ಇದು ಜನವಿರೋಧಿ ಮತ್ತೆ ವಿದ್ಯಾರ್ಥಿ ವಿರೋಧಿ ಆದಂತ ನಡೆ ಆಗಿದೆ. ಯಾಕಂತಂದ್ರೆ ಇಲ್ಲಿ ಅತಿ ಹೆಚ್ಚು ಹಾಸನದಲ್ಲಿ ಗ್ರಾಮಾಂತರ ಪ್ರದೇಶಗಳಿಂದ ಮತ್ತೆ ಬಡವರು, ಕಾರ್ಮಿಕರು, ಹಿಂದುಳಿದ ವರ್ಗದವರು ಮತ್ತೆ ಬಡತನಕ್ಕಿಂತ ಕಡಿಮೆ ಇರ್ತಕ್ಕಂತ ವಿದ್ಯಾರ್ಥಿಗಳು ಬಂದು ಇಲ್ಲಿ ವಿದ್ಯಾಭ್ಯಾಸನ ಪಡ್ಕೊಳ್ತಿದ್ದಾರೆ. ಆದ್ರೆ ಇಂಥ ವಿವಿಗಳನ್ನ ಮುಚ್ಚಲಿಕ್ಕೆ ಕೊಟ್ಟಿರ್ತಕ್ಕಂತ ಸರ್ಕಾರದ ನಡೆ ಒಂದು ಇವತ್ತು ವಿದ್ಯಾರ್ಥಿಗಳ ಸಂಪೂರ್ಣ ವಿರೋಧಿ ನಡೆಯಿದೆ. ಇದನ್ನ ವಿವಿ ಮುಚ್ಚಲಿಕ್ಕೆ ಸರ್ಕಾರ ಇನ್ನಷ್ಟು ಪ್ರಯತ್ನ ಮಾಡುತ್ತು ಅಂತಂದ್ರೆ SFI ರಾಜ್ಯಾದ್ಯಂತ ಹೋರಾಟ ಮಾಡುತ್ತೆ. ಮತ್ತೆ ಹಾಸನದಲ್ಲಿ ನಿರಂತರವಾಗಿ ಹಾಸನ ವಿವಿನ ಉಳಿಸ್ಲಿಕ್ಕೆ ನಾವು ನಿರಂತರವಾದಂತಹ ಹೋರಾಟವನ್ನು ಮುಂದುವರಿಸ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ.
ಒಂದು ವಿಶ್ವವಿದ್ಯಾಲಯ ಕೇಂದ್ರ ಅಂದ್ರೆ ಆಡಳಿತಾತ್ಮಕವಾಗಿ ಬೇಕಾದ ಎಲ್ಲಾ ವ್ಯವಸ್ಥೆಗಳು ಇರಬೇಕು. ಆದ್ರೆ ನಮ್ಮ ಸರ್ಕಾರ ಯಾವುದೇ ಸಿದ್ಧತೆ ಇಲ್ಲದೆ ಸ್ವತಂತ್ರ ವಿಶ್ವವಿದ್ಯಾಲಯ ಅಂತ ಘೋಷಣೆ ಮಾಡಿದ್ದು, ವಿವಿ ಕಾರ್ಯಾರಂಭಿಸಿದ ನಂತರ ಸರಿಯಾದ ಸೌಲಭ್ಯಗಳನ್ನ ಒದಗಿಸದೆ ಅನುದಾನವನ್ನು ನೀಡದೆ ನಿರ್ಲಕ್ಷ್ಯವನ್ನ ಮಾಡ್ತಾ ಇದೆ. 2 ವರ್ಷಗಳಿಂದ ಇಲ್ಲಿನ ಜವಾಬ್ದಾರಿ ವಹಿಸಿಕೊಂಡಂತಹ ಉನ್ನತಾಧಿಕಾರಿಗಳು ವಿವಿ ಆಡಳಿತ ನಡೆಸಲು ಹೆಣಗಾಡ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ 20,000 ವಿದ್ಯಾರ್ಥಿಗಳು ಪ್ರತಿ ಸೆಮಿಸ್ಟರ್ಗೆ ಪರೀಕ್ಷೆ ಬರೀತಾರೆ. ಪರೀಕ್ಷೆ ನಡೆಸಿದ ಪತ್ರಿಕೆಗಳನ್ನ ಸಂಗ್ರಹಿಸಿ ಇಟ್ಟುಕೊಳ್ಳಲು ಸ್ಟ್ರಾಂಗ್ ರೂಮ್ ವ್ಯವಸ್ಥೆ ಕೂಡ ವಿವಿಗಳಿಗೆ ಇಲ್ಲ. ಇಷ್ಟಲ್ಲದೆ ಇಷ್ಟು ದೊಡ್ಡ ಸಂಖ್ಯೆಯ ವಿದ್ಯಾರ್ಥಿಗಳ ಉತ್ತರ ಪತ್ರಿಕೆಗಳನ್ನ ಮೌಲ್ಯಮಾಪನ ಮಾಡಲು ಬೇಕಾದಂತಹ ದೊಡ್ಡ ಕೊಠಡಿಯಾಗಲಿ ಅಥವಾ ಇನ್ಯಾವುದೇ ಪರ್ಯಾಯ ವ್ಯವಸ್ಥೆಯಾಗಲಿ ಇಲ್ಲ. ಆದ್ರೂ ಇದೊಂದು ಪ್ರತ್ಯೇಕ ವಿವಿ ಆಗಿರುವ ಕಾರಣಕ್ಕೆ ಇವೆಲ್ಲವನ್ನ ಮಾಡಲೇಬೇಕಿದೆ. ಇಷ್ಟೆಲ್ಲ ಸಮಸ್ಯೆಗಳು ಇದ್ದಾಗ್ಲೂ ಪ್ರತಿ ಬಾರಿ ಸಭೆಗಳಲ್ಲಿ ಇದನ್ನ ಗಮನಕ್ಕೆ ತಂದಾಗ್ಲೂ ಕೂಡ ಈವರೆಗೆ ಯಾವುದೇ ರೀತಿಯ ವ್ಯವಸ್ಥೆಗಳು ಆಗಿಲ್ಲ ಅನ್ನೋದು ದುರಂತ. ಈಗ ಮತ್ತೆ ಪರೀಕ್ಷೆ ಸಮಯ ಬಂದಿದೆ. ಪರೀಕ್ಷೆ ನಡೆಸಲು ಉತ್ತರ ಪತ್ರಿಕೆಗಳ ಖರೀದಿಯೂ ಆಗಿದೆ. ಆದ್ರೆ ಉತ್ತರ ಬರೆದ ವಿದ್ಯಾರ್ಥಿಗಳ ಪತ್ರಿಕೆ ಇಡೋದು ಎಲ್ಲಿ, ಮೌಲ್ಯಮಾಪನ ಮಾಡೋದು ಎಲ್ಲಿ ಅನ್ನೋ ಟೆನ್ಷನ್ ಮತ್ತೆ ಶುರುವಾಗಿದೆ. 20,000 ವಿದ್ಯಾರ್ಥಿಗಳ ಉತ್ತರ ಪತ್ರಿಕೆ ಮೌಲ್ಯಮಾಪನ ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಇನ್ನು ಉನ್ನತ ಶಿಕ್ಷಣ ಸಂಸ್ಥೆಗಳು ಅಂದ್ರೆ ಶೈಕ್ಷಣಿಕವಾಗಿ ಬಹುತೇಕ ಸ್ವಾಯತ್ತತೆ ಹೊಂದಿರುವಂತಹ ಕೇಂದ್ರಗಳು. ಇದರ ಆಡಳಿತ ವ್ಯವಸ್ಥೆಯನ್ನ ಉಪಕುಲಪತಿಗಳು, ಕುಲಸಚಿವರು ನೋಡಿಕೊಂಡ್ರು ಕೂಡ ವಿವಿಗಳ ಸಿಂಡಿಕೇಟ್ಗಳು ಇದರ ಅತ್ಯುನ್ನತ ಆಡಳಿತ ಮಂಡಳಿ ಆಗಿರುತ್ತೆ. ವಿವಿಯ ಎಲ್ಲಾ ವಿಚಾರಗಳು ಇಲ್ಲಿ ಚರ್ಚೆಯಾಗಿಯೇ ಅಂತಿಮವಾಗತ್ತೆ. ದುರಂತ ಅಂದ್ರೆ ಹಾಸನದ ವಿವಿ ಸ್ವತಂತ್ರ ವಿವಿ ಅಂತ ಘೋಷಣೆ ಆಗಿ 2 ವರ್ಷ ಆದ್ರೂ ಕೂಡ ಅದಕ್ಕೆ ಪೂರ್ಣ ಪ್ರಮಾಣದ ಒಂದು ಸಿಂಡಿಕೇಟ್ ರಚನೆ ಆಗಿಲ್ಲ. ರಾಜ್ಯಪಾಲರಿಂದ ನೇಮಕವಾದಂತಹ 2 ಸಿಂಡಿಕೇಟ್ ಮೆಂಬರ್ಗಳು ಬಿಟ್ರೆ 4 ಪ್ರಾಂಶುಪಾಲರು ಹಾಗೂ ಉಪಕುಲಪತಿ ಮತ್ತು ಕುಲಸಚಿವರು ಮಾತ್ರ ಇದ್ದಾರೆ. ಇನ್ನೂ 4 ಸಿಂಡಿಕೇಟ್ ಮೆಂಬರ್ಗಳು ನೇಮಕವಾಗೋದು ಬಾಕಿ ಇದೆ. ಆದ್ರಿಂದ ಸಿಂಡಿಕೇಟ್ ಸಭೆಗಳು ಕೂಡ ಸರಿಯಾಗಿ ಆಗ್ತಿಲ್ಲ. ಹಾಗಾಗಿಯೇ ಅಭಿವೃದ್ಧಿಯಿಂದ ಈ ವಿವಿ ಹಿಂದೆ ಬಿದ್ದಿದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ. ಇಷ್ಟಾದ್ರೂ ಹಾಸನದ ವಿವಿ ಬಗ್ಗೆ ಯಾವುದೇ ಜನಪ್ರತಿನಿಧಿಗಳು ಕೂಡ ಗಮನ ಹರಿಸ್ತಾ ಇಲ್ಲ. ಹಾಸನಕ್ಕೆ ಒಂದು ವಿವಿ ಬೇಕು, ಅಲ್ಲಿನ ದೊಡ್ಡ ಸಂಖ್ಯೆಯ ಕಾಲೇಜುಗಳ ಆಡಳಿತಾತ್ಮಕ ದೃಷ್ಟಿಯಿಂದ ಇದು ಮುಖ್ಯ ಅನ್ನೋದ್ರ ಜೊತೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣ ಪಡೆಯೋಕೆ ಇದು ನೆರವಾಗುತ್ತೆ ಅಂತ ಎಲ್ಲರೂ ಭಾವಿಸಿದ್ರು. ಆದ್ರೆ ಹಾಸನ ವಿವಿ ಸ್ವತಂತ್ರ ವಿಶ್ವವಿದ್ಯಾಲಯವಾಗಿ ಘೋಷಣೆಯಾದ ನಂತರ ಅಲ್ಲಿ ನಡೀತಿರೋದೇ ಬೇರೆ. ಒಂದು ಅತ್ಯುತ್ತಮ ವಿವಿಯನ್ನ ಅಭಿವೃದ್ಧಿಪಡಿಸಬೇಕಾದಂತಹ ಸರ್ಕಾರವೇ ಈಗ ಅದನ್ನ ಮುಗಿಸೋಕೆ ನಿಂತಿದೆ. ಹಾಸನದ ವಿವಿಯಲ್ಲಿ ಇಷ್ಟೆಲ್ಲ ಸಮಸ್ಯೆಗಳಿದ್ರು ಜಿಲ್ಲೆಯ ಯಾವೊಬ್ಬ ಜನಪ್ರತಿನಿಧಿಯಾಗಲಿ ಸಂಘ ಸಂಸ್ಥೆಗಳಾಗ್ಲಿ ಗಮನ ಕೊಡ್ತಾ ಇಲ್ಲ. ಇಲ್ಲಿ ಯಾರಿಗೂ ಉನ್ನತ ಶಿಕ್ಷಣದ ಬಗ್ಗೆ ಆಸಕ್ತಿ ಇಲ್ಲ. ಆದ್ರೆ ಇದೇ ವಿವಿಯನ್ನ ನಂಬಿಕೊಂಡು ಉನ್ನತ ಶಿಕ್ಷಣದ ಕನಸು ಕಟ್ಟಿಕೊಂಡಿರುವಂತಹ ಸಾವಿರಾರು ವಿದ್ಯಾರ್ಥಿಗಳು ಆತಂಕದಿಂದ ಬೀದಿಗಿಳಿದಿದ್ದಾರೆ. ಇನ್ನಾದ್ರೂ ಸರ್ಕಾರ ಹಾಸನದ ವಿಶ್ವವಿದ್ಯಾಲಯದ ಅಭಿವೃದ್ಧಿಗೆ ಆದ್ಯತೆ ನೀಡುತ್ತಾ ಅಲ್ಲಿ ಬೇಕಾದ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸಿ ವಿದ್ಯಾರ್ಥಿಗಳ ಆತಂಕವನ್ನ ಕೊನೆಯಾಗಿಸುತ್ತಾ ಅನ್ನೋದನ್ನ ಕಾದು ನೋಡ್ಬೇಕಿದೆ. ಇದೇ ಇವತ್ತಿನ ವಿಶೇಷ. ನೋಡ್ತಾ ಇರಿ PeepalTV.